ಯೂಟ್ಯೂಬ್ ಚಾನಲ್ ರಾಧಾಕೃಷ್ಣಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಇಂದು ಒಂದು ಏಕಾದಶಿಯ ಕುರಿತು ಒಂದು ಸಣ್ಣ ಕಥೆ ಇದೆ. ಅದು ಹೇಗಿದೆ ಎಂದರೆ, ಒಬ್ಬ ಬ್ರಾಹ್ಮಣನು ದಿನಾಲು ಭಿಕ್ಷೆ ಬೇಡಿ ಬಂದಂತಹ ಹವಿಸುಗಳಿಂದ ದೇವರಿಗೆ ನೈವೇದ್ಯವನ್ನು ಬಡಿಸಿ ತಾನು ತನ್ನ ಪರಿವಾರದೊಂದಿಗೆ ಪ್ರಸಾದ ರೂಪವಾಗಿ ಸ್ವೀಕರಿಸುತ್ತಿದ್ದನು. ಒಂದು ದಿವಸ ಏಕಾದಶಿಯ ದಿವಸ, ಈ ಏಕಾದಶಿ ಇದೆ ಎಂದು ಆ ಬ್ರಾಹ್ಮಣನಿಗೆ ಆ ದಿವಸ ತಿಳಿದಿರುವುದಿಲ್ಲ. ತಿಳಿಯದೆ ಇವನು ಏಕಾದಶಿಯ ವ್ರತವನ್ನು ಹೇಗೆ ಪಾಲಿಸಿದ ನೋಡಿ. ಆ ದಿವಸ ಇವನು ಬೆಳ್ಳಂಬೆಳಗ್ಗೆ ಭಿಕ್ಷೆ ಬೇಡಲು ಊರು ಊರಿಗೆ ಅಲೆದಾಡಿದನು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲೂ ಇವನಿಗೆ ಭಿಕ್ಷೆಯು ಪ್ರಾಪ್ತಿಯಾಗಲಿಲ್ಲ. ಮನನೊಂದು ಒಂದು ದೇವಸ್ಥಾನದಲ್ಲಿ ಮಲಗಿಕೊಂಡನು. ಮಲಗಿದಾಗ ಬೆಳಿಗ್ಗೆ ಆ ದೇವಸ್ಥಾನಕ್ಕೆ ಬಂದಂತಹ ಅರ್ಚಕರು ಇವನನ್ನು ಎಬ್ಬಿಸಿ ಹೀಗೆ ಹೇಳುತ್ತಾರೆ, ಅಯ್ಯ ಏನಾಯಿತಯ್ಯ, ಯಾಕೆ ಇಲ್ಲಿ ಬಂದು ಮಲಗಿರುವೆ? ಆವಾಗ ಬ್ರಾಹ್ಮಣನು ನಡೆದಂಥ ಎಲ್ಲ ಘಟನೆಗಳನ್ನು ಅವರಿಗೆ ವಿವರಿಸುತ್ತಾನೆ. ಇದರಿಂದ ಮನನೊಂದವರು ಇವನಿಗೆ ದೇವರಿಗಿಟ್ಟ ನೈವೇದ್ಯವನ್ನು ಕೊಟ್ಟು ಕಳಿಸುತ್ತಾರೆ. ತದನಂತರ ಬ್ರಾಹ್ಮಣನು ಪುನಃ ಬಂದು ದೇವರ ಮುಂದೆ ಬಂದು ಬೇಡುತ್ತಾನೆ, ದೇವರೇ, ಯಾಕೆ ನನಗಿಷ್ಟು ಕಷ್ಟ ಕೋಟೆಗಳನ್ನು ಕೊಟ್ಟೆ? ನನ್ನನ್ನು ಕ್ಷಮಿಸಲಾರೆಯ? ನಾನು ಏನು ತಪ್ಪು ಮಾಡಿದಂತಹ ಇಂಥ ಕಷ್ಟಗಳನ್ನು ಕೊಡುತ್ತಿರುವೆ? ನನ್ನ ಜೀವಮಾನದಲ್ಲಿ ಇಂತಹದೊಂದು ಅಪಚಾರವಾಗಲಿಲ್ಲ. ಯಾಕಂದರೆ ಎಷ್ಟೋ ದಿನಗಳಿಂದ ನಿನ್ನ ಪೂಜಾ ಕೈಂಕರ್ಯಗಳನ್ನು ಬಹಳ ಒಳ್ಳೆಯ ರೀತಿಯಿಂದ ಮಾಡುತ್ತಿದ್ದೇನೆ. ಇಂದು ನಿನಗೆ ಏನು ಒಂದು ನೈವೇದ್ಯವನ್ನು ನೀಡುವಂತಹ ಪರಿಸ್ಥಿತಿಯು ನನಗೆ ಲಭಿಸದೆ ಹೋಯಿತು. ಎಷ್ಟು ದೊಡ್ಡ ಪಾಪಿಯು ನಾನು ಎಂದು ಮರುಗುತ್ತಿದ್ದನು. ಇದನ್ನು ಕಂಡಂತಹ ದೇವರು ಇವನಿಗೆ ಪ್ರತ್ಯಕ್ಷವಾಗಿ, ಅಯ್ಯ, ನಿನಗೆ ಏನು ಬೇಕು ಕೇಳು, ನೀನು ಮಾಡಿದಂತಹ ಪೂಜಾ ಕೈಂಕರ್ಯವು ನನಗೆ ತೃಪ್ತಿದಾಯಕವಾಗಿದೆ. ಹಾಗೆಯೇ ನಿನಗೆ ಅರಿವಿಲ್ಲದೆ ನೀನು ಏಕಾದಶಿಯ ವ್ರತವನ್ನು ಪಾಲನೆ ಮಾಡಿದ್ದಿ, ಅದು ಸಹ ನಿರ್ಜಲವಾದಂತಹ ಏಕಾದಶಿಯ ವ್ರತವನ್ನು ಪಾಲನೆ ಮಾಡಿದಿ. ಹೇಗೆಂದರೆ ನೀನು ಬೆಳಗಿನಿಂದ ಸಾಯಂಕಾಲದವರೆಗೆ ಎಲ್ಲೋ ಒಂದು ತುತ್ತು ಏನನ್ನೂ ತಿನ್ನದೆ ಅಥವಾ ಒಂದು ನೀರು ಸ್ವಲ್ಪ ಸಹ ಕುಡಿಯದೆ ನೀನು ನಿನ್ನ ವ್ರತಾಚರಣೆಯನ್ನು ಮಾಡಿದ ಹಾಗೆ ಆಯಿತು. ಅಷ್ಟೇ ಯಾಕೆ, ಆ ದಿವಸ ಪೂರ್ತಿ ನೀನು ನನ್ನ ಸ್ಮರಣೆಯನ್ನು ಮಾಡುತ್ತಿದ್ದಿ, ನನಗೇನು ಕೊಡಲಾಗಲಿಲ್ಲ, ನನ್ನ ಪೂಜೆ ಆಗಲಿಲ್ಲ ಅಂತ ಹೇಳಿ ಮರುಗುತ್ತಾ ಇದ್ದಿ. ಅದಕ್ಕಿಂತ ದೊಡ್ಡ ಏಕಾದಶಿ ವ್ರತ ಬೇರೇನಿದೆ? ಅದನ್ನೆಲ್ಲ ನಾನು ಸಂತೃಪ್ತಿಯಿಂದ ಸ್ವೀಕಾರ ಮಾಡಿದ್ದೇನೆ. ಅದಕ್ಕೋಸ್ಕರ ನಿನಗೆ ಏನು ಬೇಕು ಈಗ ಕೇಳು. ಅದಕ್ಕೆ ಅವನು ಹೇಳುತ್ತಾನೆ, ದೇವರೇ, ನೀನಾದರೂ ನಿಂತಲ್ಲಿಯೇ ನಿಲ್ಲುತ್ತೀಯ, ನಮಗ ಹಾಗೆಲ್ಲ ಊರು ಊರು ಸುತ್ತಬೇಕು, ಆದರೂ ಸಹ ಇಷ್ಟು ಕಷ್ಟಗಳು ಪ್ರಾಪ್ತಿಯಾಗುತ್ತವೆ. ಆದರೆ ನಿನ್ನ ದಯೆಯಿಂದ ಅದೆಲ್ಲ ಇಂದು ನಾಶವಾಯಿತು. ಆದರೆ ನನ್ನದೊಂದು ಕೋರಿಕೆ ಇದೆ ದೇವರೇ ಅಂತ ಹೇಳುತ್ತಾನೆ. ಅದಕ್ಕೆ ದೇವರು ಕೇಳುತ್ತಾರೆ, ಏನಪ್ಪ ನಿನ್ನ ಕೋರಿಕೆ ಹೇಳು. ಅದಕ್ಕೆ ಆ ಬ್ರಾಹ್ಮಣೋತ್ತಮ ಹೇಳುತ್ತಾನೆ, ದೇವರೇ, ನೀನು ನಿಂತಂತೆ ನನಗೂ ಒಂದು ದಿವಸದ ಮಟ್ಟಿಗೆ ನಿಲ್ಲಬೇಕೆನ್ನುವ ಆಸೆ. ಅದಕ್ಕೆ ದೇವರು ಉತ್ತರವಾಗಿ, ಇದೆಯಂತಹ ಮರುಳಯ್ಯ, ನಾನು ಜಗತ್ತನ್ನು ಪರಿಪಾಲನೆ ಮಾಡುವವನು, ಸಮಸ್ತ ಬ್ರಹ್ಮಾಂಡವೇ ನನ್ನ ಅಧೀನದಲ್ಲಿದೆ, ಮೂರು ಲೋಕವು ನನ್ನ ಅಧೀನದಲ್ಲಿದೆ, ಸಮಸ್ತ ಜೀವರಾಶಿಗಳಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡುವವನು ನಾನಾಗಿದ್ದೇನೆ, ಎಲ್ಲರ ಕರ್ಮ ಪ್ರಕಾರ ಅವಳಿಗೆ ಫಲಪ್ರದವನ್ನು ಕೊಡುವವನು ನಾನಾಗಿದ್ದೇನೆ. ಈಗ ನೀನು ಇಲ್ಲಿ ಬಂದು ನಿಲ್ಲುತ್ತೇನೆ ಅಂತ ಹೇಳಿದರೆ ಏನು ಕಷ್ಟ?
ಆಯಿತು ಬಿಡು, ಭಕ್ತ ಮಹಾಶಯರು ಯಾರಾದರಾಗಲಿ, ನಾನು ಭಕ್ತರ ದಾಸನಾಗಿರುತ್ತೇನೆ. ನನಗೆ ಭಕ್ತರೆಂದರೆ ಅತೀ ಪ್ರಿಯರು. ಭಕ್ತರು ಏನನ್ನು ಕೇಳಿದರೂ ನಾನು ಕೊಡವಲ್ಲೇನೆಂದು ಹೇಳುವುದಿಲ್ಲ. ಆಯಿತು, ಆದರೆ ಒಂದು ವಿಷಯ ನಿನಗೆ ಹೇಳುತ್ತೇನೆ. ನೀನು ನಿಲ್ಲುತ್ತೀ ಎಂದು ಹೇಳುತ್ತೀಯ, ನಿಲ್ಲು. ಆದರೆ ನಿಲ್ಲುವಾಗ ನೀನು ತಟಸ್ಥ ಧಾರಣೆಯನ್ನು ಮಾಡಬೇಕು. ಈ ದೇವಸ್ಥಾನ ನಡೆದಿರುವಂತಹ ಯಾವುದೇ ವಿಷಯದ ಬಗ್ಗೆ ನೀನು ಚಿಂತೆ ಮಾಡಬಾರದು. ಅರ್ಥಾತ್ ನೀನು ಯಾವುದೇ ಘಟನೆಯಲ್ಲೂ ನಡೆದರೂ ಅದರಲ್ಲಿ ನೀನು ಹಸ್ತಕ್ಷೇಪ ಮಾಡುವಂತಿಲ್ಲ. ಹಸ್ತಕ್ಷೇಪ ಮಾಡಿದೆ ಎಂತಾದರೆ ಅದು ಮಹಾಪಾಪಕ್ಕೆ ತಿರುಗಬಹುದು ಎಂದು ಹೇಳಿ ದೇವರು ಅಲ್ಲಿಂದ ಅದೃಶ್ಯರಾಗುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಬ್ರಾಹ್ಮಣನು ಮೂರ್ತಿಯಲ್ಲಿ ಐಕ್ಯತೆಯನ್ನು ಪಡೆದುಕೊಳ್ಳುತ್ತಾನೆ. ಇದಾದ ಸ್ವಲ್ಪ ಹೊತ್ತುಗಳ ನಂತರವೇ ಅಲ್ಲಿಗೆ ಒಬ್ಬ ಧನಿಕನು ಬಂದು ತಾನು ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಬಹಳ ಸಂತೋಷದಿಂದ, ದೇವರೇ, ನಿನ್ನಿಂದಾಗಿ ನನ್ನ ಜೀವನವು ಪಾವನವಾಯಿತು, ಇನ್ನು ಮುಂದೆಯೂ ನನ್ನ ಜೀವನವನ್ನು ಹೀಗೆಯೇ ಕೊಂಡೊಯ್ಯು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ತದನಂತರ ತಾನು ಕೈಯಲ್ಲಿ ತಂದಿದ್ದಂತಹ ಹಣದ ಕಟ್ಟು ಅಲ್ಲಿಯೇ ಬಿಟ್ಟು ಮರೆತು ಹೋಗಿದ್ದನು. ಇದನ್ನೆಲ್ಲ ನೋಡಿದ ಬ್ರಾಹ್ಮಣನು ಇನ್ನು ಇವನಿಗೆ ನಾನು ಇದರ ಬಗ್ಗೆ ಹೇಳುತ್ತೇನೆಂದು ಬಾಯಿ ತೆರಲು ಹೋದ. ಆವಾಗ ಶ್ರೀದೇವರು ಹೇಳಿದ ಮಾತುಗಳು ಇವನಿಗೆ ನೆನಪಿಗಂತು. ನಾನಾದರೂ ಇವನಿಗೆ ಹೇಳಿದರೆ ನಾನು ಮಾತಿ ತಪ್ಪುದಂತೆ ಆಗುತ್ತದೆಂದು ಸುಮ್ಮನೆ ತಟಸ್ಥನಾದ. ಅಷ್ಟು ಹೊತ್ತಿಗೆ ಅಲ್ಲಿಗೆ ಮತ್ತೊಬ್ಬ ಬಡ ರೈತನು ಬಂದು ಕೂಗಲಾರಂಭಿಸಿದ. ದೇವರೇ, ನನ್ನ ಪರಿಸ್ಥಿತಿಯು ಇಷ್ಟು ಹದಗೆಟ್ಟಿದೆ ಎಂದರೆ ನನ್ನ ವೃದ್ಧ ತಂದೆ ತಾಯಿಗಳಿಗೆ ಒಂದು ತುತ್ತು ಅನ್ನವನ್ನು ಹಾಕದಂಥ ಪರಿಸ್ಥಿತಿ ನನಗೆ ಎದುರಾಗಿದೆ. ಅವರು ಅನಾರೋಗ್ಯದಿಂದ ಇದ್ದರೂ ಅವರಿಗೆ ವೈದ್ಯಕೀಯ ಉಪಚಾರವೂ ನನ್ನಿಂದಲೂ ಮಾಡಲಾಗುತ್ತಿಲ್ಲ. ನನ್ನ ಮೇಲೆ ಕರುಣೆ ತೋರು ಎಂದು ಭಗವಂತ ಹೇಳಿ ಆ ದೇವರ ಮುಂದೆ ತನ್ನ ತಲೆಯನ್ನು ಕೆಳಗ ಮಾಡಿ ಕೂಗಲಾರಂಭಿಸಿದ. ಸ್ವಲ್ಪ ಹೊತ್ತಿನ ನಂತರ ತಲೆ ಎತ್ತಿ ನೋಡಿದರೆ ಅವನ ತಲೆಯ ಎದುರಿಗೆ ಆ ಧನಿಕನು ಬಿಟ್ಟು ಹೋದಂತಹ ಹಣದ ಕಟ್ಟು ಏನಿತ್ತು ಅದು ಕಂಡಿತು. ಅದನ್ನು ಎತ್ತಿಕೊಂಡು ಬಹಳ ಖುಷಿಯಿಂದ ದೇವರೇ ನನಗೆ ವರಪ್ರದಾನ ಮಾಡಿದ್ದಾರೆಂದು ಹೇಳು ನಲಿದಾಡತೊಡಗಿದ. ಇದೆಲ್ಲ ಆದ ನಂತರ ಅದನ್ನೆಲ್ಲ ಹಿಡಿದುಕೊಂಡು ತನ್ನ ಮನೆಯ ಕಡೆಗೆ ನಡೆದ. ಅಷ್ಟೊತ್ತಿಗಾಗಲೇ ಮತ್ತೋರ್ವ ಭಕ್ತನು ದೇವರ ಮುಂದೆ ಬಂದ. ಅವನು ಮೀನು ಹಿಡಿಯುವ ಮೀನುಗಾರನಾಗಿದ್ದ. ಇವನು ದಿನಂಪ್ರತಿ ಮೀನು ಹಿಡಿಯಲು ಹೋಗುವಾಗ ದೇವರಲ್ಲಿ ಬಂದು ಬೇಡುತ್ತಾನೆ. ಅಂತೆಯೇ ಇಂದು ಸಹ ಬಂದು ದೇವರಲ್ಲಿ ಹೀಗೆ ಹೇಳುತ್ತಾನೆ, ದೇವರೇ, ನಾನು ಆಳವಾದ ನದಿಗೆ ಮೀನು ಹಿಡಿಯಲು ಹೋಗುತ್ತಿದ್ದೇನೆ. ಅಲ್ಲಿಂದ ಹೋಗಿ ಬರುವವರೆಗೆ ನನ್ನ ಪೂರ್ಣ ರಕ್ಷಣೆ ನಿನ್ನ ಮೇಲೆ ಇರಲಿ ಎಂದು ನನ್ನನ್ನು ಕಾಪಾಡುವ ಪೂರ್ಣ ಆ ಭರವಸೆಯು ನಾನು ನಿನ್ನ ಮೇಲೆ ಇಟ್ಟಿದ್ದೇನೆ ಎಂದು ಹೇಳಿ ಅವರಿಗೆ ನೈವೇದ್ಯವನ್ನು ಅರ್ಪಿ ಅಲ್ಲಿಂದ ಹೊರಟು ಹೋಗಲು ರೆಡಿಯಾಗುತ್ತಾನೆ. ಆವಾಗಲೇ ಅಲ್ಲಿಗೆ ಧನಿಕನು ಸೈನಿಕರ ಸಮೇತ ಬಂದು, ಇವನನ್ನು ಹಿಡಿಯಿರಿ, ಇವನೇ ಕಳ್ಳ, ಇವನೇ ಕಳ್ಳ ಇರಬೇಕು, ನನ್ನ ಹಣವು ಇವನಲ್ಲಿಯೇ ಇರಬೇಕು, ನಾನು ಹೋದ.